ವೀಕ್ಷಕರೇ ನಮಸ್ತೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದೇವೆ. ಪ್ರಖ್ಯಾತ ಪ್ರಸಿದ್ಧ ಕ್ಷೇತ್ರವಾಗಿರುವಂಥ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಚಂಪಾಷಷ್ಠಿ ಉತ್ಸವ ನಡೀತಾ ಇದೆ. ಇಂದು ಪಂಚಮಿ ರಥೋತ್ಸವ, ನಾಳೆ ಬ್ರಹ್ಮ ರಥೋತ್ಸವ ನಡೀಲಿಕ್ಕಿದೆ. ಅಂತಿಮ ಹಂತದ ಎಲ್ಲ ಸಿದ್ಧತೆಗಳು ಕೂಡ ನಡೆದಿದ್ದಾವೆ. ಸಾವಿರಾರು ಭಕ್ತರು ಇಲ್ಲಿಗೆ ಆಗಮಿಸಲಿಕ್ಕಿದ್ದಾರೆ. ನಮ್ಮೊಂದಿಗೆ ಈ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂಥ ಹರೀಶ್ ಇಂಜಾಡಿಯವರಿದ್ದಾರೆ. ನಮಸ್ತೆ. ಎಲ್ಲ ಭಕ್ತರ ಪರವಾಗಿ ಬಹುಶಃ ಈ ಒಂದು ಈ ಒಂದು ಕುಕ್ಕೆ ಸುಬ್ರಹ್ಮಣ್ಯದ ಐತಿಹಾಸಿಕವಾದಂತಹ ಈ ಚಂಪಾಷಷ್ಠಿ ಮಹಾರಥೋತ್ಸವದ ಸಂದರ್ಭದಲ್ಲಿ ಸಾಕಷ್ಟು ಸಿದ್ಧತೆಗಳು ಕೂಡ ನಡೆದಿದ್ದಾವೆ. ಏನು ಈ ಬಾರಿಯ ವಿಶೇಷತೆ ಹರೀಶಣ್ಣ?
ಮೊದಲನೇದಾಗಿ ಜಗತ್ತಿನ ಸಮಸ್ತ ಆಸ್ತಿಕ ಬಂಧುಗಳಿಗೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಚಂಪಾಷಷ್ಠಿ ಮಹೋತ್ಸವಕ್ಕೆ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಚಂಪಾಷಷ್ಠಿಯ ಮಹೋತ್ಸವದ ವಿಚಾರವಾಗಿ ಬಹುಶಃ ವರ್ಷದಿಂದ ವರ್ಷಕ್ಕೆ ಈ ಒಂದು ಮಹೋತ್ಸವದ ಅದ್ಧೂರಿತನ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇದು ಬಹುಶಃ ನಾವೆಲ್ಲರೂ ಇಲ್ಲಿ ಆಡಳಿತಕ್ಕೆ ಕೂತಿರೋದು ಒಂದು ನಿಮಿತ್ತ ಮಾತ್ರ. ಇದೆಲ್ಲರೂ ಮೊದಲನಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇದೆಲ್ಲರ ಎಲ್ಲದೂ ಕೂಡ ದೇವರ ಒಂದು ಲೀಲೆ ಮತ್ತು ದೇವರ ಒಂದು ಅನುಗ್ರಹದಿಂದ ಆಗ್ತಾ ಇದೆ. ಬಹುಶಃ ಈ ಜಾತ್ರೆಗೆ ಸಂಬಂಧಪಟ್ಟಾಗ ಇವತ್ತು ರಾತ್ರಿ ಮತ್ತು ನಾಳೆ ಬೆಳಿಗ್ಗೆ ಮುಖ್ಯವಾದಂಥ ಉತ್ಸವಗಳು ಇರುವಂಥದ್ದು ಮತ್ತು ಹೆಚ್ಚಿನ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಸೇರುವಂಥದ್ದು, ಭಕ್ತರು ಸೇರುವಂಥದ್ದು ಇವತ್ತು ರಾತ್ರಿ ಮತ್ತು ನಾಳೆ. ಇದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು, ಅಂದರೆ ಬಹುಶಃ ಬರುವಂಥ ಭಕ್ತರಿಗೆ ಪಾರ್ಕಿಂಗ್ ಸೌಲಭ್ಯದಿಂದ ಹಿಡಿದು ಊಟದ ಭಕ್ತರಿಗೆ ಭೋಜನ ಪ್ರಸಾದ ವ್ಯವಸ್ಥೆಗೆ ವಿಶೇಷ ವ್ಯವಸ್ಥೆಗಳಿರ್ಬೋದು, ಭಜನೆ ಕಾರ್ಯಕ್ರಮಗಳನ್ನು ನಡೆಸುವವರಿಗೆ ಭಜನೆಯ ವ್ಯವಸ್ಥೆಗಳು ಅಥವಾ ಅವರಿಗೆ ಬೇಕಾದಂಥ ವ್ಯವಸ್ಥೆಗಳು, ನಂತರ ಸ್ವಚ್ಛತೆಯ ವ್ಯವಸ್ಥೆಗಳಿರ್ಬೋದು, ಪೂಜೆಗೆ ಸಂಬಂಧಪಟ್ಟಾಗೆ ಬ್ರಹ್ಮರಥೋತ್ಸವ ಉತ್ಸವ ಸಂದರ್ಭದಲ್ಲಿ ಜನ ಜನರ ನೂಕುನುಗ್ಗಲನ್ನು ನಿಯಂತ್ರಿಸಲಿಕ್ಕೆ ವ್ಯವಸ್ಥಿತವಾಗಿ ಜನರಿಗೆ ಸಾವಕಾಶವಾಗಿ ದೇವರ ಒಂದು ತೇರನ್ನ ಅನ್ನು ಎಳೆಯುವಂಥ ಅವಕಾಶ ಮತ್ತು ರಥೋತ್ಸವವನ್ನು ನೋಡುವಂಥ ಅವಕಾಶ, ಇದೆರಡೂ ಕೂಡ ನಾವು ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಸಂಬಂಧಪಟ್ಟ ಎಲ್ಲ ಇಲಾಖೆಗಳನ್ನು ಕಳೆದ ಒಂದು ತಿಂಗಳ ಹಿಂದೆಯೇ ಜಿಲ್ಲಾಧಿಕಾರಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತು ನಾವು ಆಡಳಿತ ವ್ಯವಸ್ಥಾಪನಾ ಸಮಿತಿಯವರ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೆವು. ಎಲ್ಲ ಇಲಾಖೆಗಳನ್ನು ಸೇರಿಸಿಕೊಂಡು ಪೊಲೀಸ್, ಮುಖ್ಯವಾಗಿ ಪೊಲೀಸ್ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಮತ್ತು ನಾವು ದೇವಸ್ಥಾನದ ಆಡಳಿತ, ಈ ಒಂದು ಸಭೆಯಲ್ಲಿ ಎಲ್ಲ ಕೈಗೊಂಡ ತೀರ್ಮಾನಗಳಂತೆ ಎಲ್ಲ ಪೂರ್ವ ಸಿದ್ಧತೆಗಳು ನಡೆದಿವೆ. ಹೆಚ್ಚಿನ ಏನಾದರೂ ನ್ಯೂನತೆಗಳು, ಕುಂದುಕೊರತೆಗಳಿದ್ದಲ್ಲಿ ಕಳೆದ ಒಂದು ವಾರದಿಂದ ನಾವೆಲ್ಲರೂ ಸಹ ಕಮಿಟಿ, ನಮ್ಮ ಆಡಳಿತ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರುಗಳು ಮತ್ತು ಮಾಸ್ಟರ್ ಪ್ಲ್ಯಾನ್ ಸಮಿತಿ ಸದಸ್ಯರುಗಳು ಮತ್ತು ಸ್ಥಳೀಯ ಸಾರ್ವಜನಿಕ ಸ್ವಯಂ ಸೇವಕರು ಎಲ್ಲರೂ ಕೂಡ ಅದರ ಉಸ್ತುವಾರಿಯನ್ನು ತಗೊಂಡಿದ್ದೇವೆ. ನಮ್ಮ ದೇವಸ್ಥಾನದ ಆಡಳಿತಕ್ಕೆ ಒಳಪಟ್ಟಿರುವಂಥ ಎರಡು ಕಾಲೇಜುಗಳಿದೆ. ಆ ಕಾಲೇಜಿನ ಎಲ್ಲ ಸಿಬ್ಬಂದಿಗಳು, ಅಂದರೆ ಉಪನ್ಯಾಸಕ ವೃಂದದವರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಈ ಒಂದು ಜಾತ್ರೆಯ ಸಂದರ್ಭದಲ್ಲಿ ಅಗತ್ಯ ಇರುವಂಥ ಕೆಲಸಗಳಿಗೆ ಸ್ವಯಂ ಸೇವಕರಾಗಿ ಪಾಲ್ಗೊಳ್ತಾ ಇದ್ದಾರೆ.
ಜಾತ್ರೆಗೆ ಸಂಬಂಧಪಟ್ಟಾಗೆ ಹೆಚ್ಚಿನ ವ್ಯಾಪಾರಸ್ಥರು, ಸಂತೆ ವ್ಯಾಪಾರಸ್ಥರು ಬಂದಿದ್ದಾರೆ. ಅವರಿಗೆ ಕೂಡ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಸಂತೆಗೆ ಬೇಕಾದಷ್ಟು ಜಾಗವನ್ನು ಕೂಡ ಒದಗಿಸಿಕೊಟ್ಟಿದ್ದೇವೆ. ಪಾರ್ಕಿಂಗ್ ವ್ಯವಸ್ಥೆಗಳು ಕೂಡ ಪೊಲೀಸ್ ಇಲಾಖೆಯವರು ನಮ್ಮ ಸುಬ್ರಹ್ಮಣ್ಯ ಠಾಣಾ ಉಪನಿರೀಕ್ಷಕರಾದ ಕಾರ್ತಿಕ್ ಅವರ ನೇತೃತ್ವದಲ್ಲಿ ವ್ಯವಸ್ಥಿತವಾದಂತಹ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಅಲ್ಲಲ್ಲಿ ಸಿ ಸಿ ಕ್ಯಾಮರಾಗಳನ್ನು ಕೂಡ ವಿಶೇಷವಾಗಿ ಅಳವಡಿಸಿದ್ದೇವೆ. ಯಾವುದೇ ಭಕ್ತರಿಗೆ ಯಾವುದೇ ತೊಂದರೆ ಆಗದಂತೆ ಬೇಕಾದಷ್ಟು ಮಾಹಿತಿ ಕೇಂದ್ರಗಳನ್ನು ತೆರೆದಿದ್ದೇವೆ. ಏನಾದರೂ ಕುಂದುಕೊರತೆಗಳಿದ್ದಲ್ಲಿ, ಸಲಹೆ ಸೂಚನೆಗಳಿದ್ದಲ್ಲಿ ಸಾರ್ವಜನಿಕರು ಕೊಡ್ಬೋದು. ಇನ್ನೂ ಕೂಡ ಅದನ್ನು ವ್ಯವಸ್ಥೆಗಳನ್ನು ಸರಿಪಡಿಸಿಕೊಂಡು ಹೋಗ್ತೇವೆ. ಮತ್ತು ಉತ್ಸವಾದಿಗಳಿಗೆ ಸಂಬಂಧಪಟ್ಟ ಹಾಗೆ ನಾಳೆ ಬೆಳಿಗ್ಗೆ ನಡೆಯುವಂಥ ಬ್ರಹ್ಮರಥೋತ್ಸವ ಸಂದರ್ಭದಲ್ಲಿ ನಾವು ಸೇವಾರ್ಥಿಗಳಿಗೆ ಮತ್ತು ವಿ ಐ ಪಿ ಅಂತೇಳಿ ಭಕ್ತರಿಗೆ ಸೇರಿ ಒಂದು ಒಂದು ಸಾವಿರ ಪಾಸುಗಳನ್ನು ವಿತರಿಸಿದ್ದೇವೆ. ಆ ಪಾಸುಗಳನ್ನು ಹೊಂದಿದವರು ಮಾತ್ರ ಬ್ರಹ್ಮರಥೋತ್ಸವ ಸೇವೆಯಲ್ಲಿ ಪಾಲ್ಗೊಳ್ಬೋದು. ಯಾಕೆಂತ ಹೇಳಿದರೆ ಅಲ್ಲಿ ಹೆಚ್ಚಂದರೆ ಒಂದು ಏಳ್ನೂರು ಎಂಟುನೂರು ಜನರಿಗೆ ರಥವನ್ನು ಎಳೆಯುವಂಥ ಅವಕಾಶ ಇರುವಂಥದ್ದು. ಆ ಬೆ ರಥಕ್ಕೆ ಕಟ್ಟಿದ ಬೆತ್ತವನ್ನು ಹಿಡ್ಕೊಳ್ಳಿಕ್ಕೆ ಅವಕಾಶ ಇರುವಂಥದ್ದು ಅಷ್ಟೇ. ಬಹುಶಃ ಐವತ್ತು ಸಾವಿರಕ್ಕೂ ಮಿಕ್ಕಿ ಜನಸಂಖ್ಯೆ ಭಕ್ತರು ಸೇರುವುದರಿಂದ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ದೃಷ್ಟಿಯಲ್ಲಿ ನಾವು ಪಾಸುಗಳನ್ನು ವಿತರಣೆ ಮಾಡಿದ್ದೇವೆ. ಪೊಲೀಸ್ ಇಲಾಖೆಯವರು ಮತ್ತು ನಮ್ಮ ದೇವಸ್ಥಾನದ ಭದ್ರತಾ ಸಿಬ್ಬಂದಿಗಳು ಮತ್ತು ಒಂದಷ್ಟು ನಮ್ಮ ಸ್ಥಳೀಯ ಸ್ವಯಂ ಸೇವಕರು, ಸ್ಥಳೀಯ ಯುವಕರ ಸ್ವಯಂ ಸೇವಕರ ತಂಡ ಕೂಡ ಈ ಒಂದು ಬ್ರಹ್ಮರಥೋತ್ಸವ ಸೇವೆ ಭಕ್ತರಿಗೆ ಸಾವಕಾಶವಾಗಿ ನಿರ್ವಹಿಸಲಿಕ್ಕೆ ಅವಕಾಶ ಅನುಕೂಲ ಆಗುವಂತೆ ವ್ಯವಸ್ಥೆಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಅದೇ ರೀತಿ ಮಾಧ್ಯಮದವರು ಕೂಡ ನಮಗೆ ಭಾಳ ಸು ಭಾಳಷ್ಟು ಪ್ರಚಾರವನ್ನು ಈ ಬಗ್ಗೆ ಇವತ್ತಿನ ಎಲ್ಲ ದಿನಪತ್ರಿಕೆಗಳಲ್ಲಿ ಮತ್ತು ವಾರಪತ್ರಿಕೆಗಳಲ್ಲಿ ಮತ್ತು ಯೂಟ್ಯೂಬ್ ಚಾನಲ್ಗಳಿರ್ಬೋದು ಅಥವಾ ಸಾಮಾಜಿಕ ಜಾಲತಾಣಗಳೆಲ್ಲದರಲ್ಲಿ ಕೂಡ ಈ ಬಗ್ಗೆ ಒಂದು ಪ್ರಚಾರವನ್ನು ಕೊಟ್ಟಿದ್ದಾರೆ. ಮತ್ತೊಮ್ಮೆ ನಾನು ಎಲ್ಲ ಈ ಕ್ಷೇತ್ರಕ್ಕೆ ಆಗಮಿಸುವಂಥ ಎಲ್ಲ ಭಕ್ತರಿಗೆ ನಮ್ಮ ಆಡಳಿತ ವ್ಯವಸ್ಥಾಪನಾ ಸಮಿತಿಯ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರದ ಪರವಾಗಿ ನಮ್ಮ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಸಹ ನಾಳೆ ಈ ಬ್ರಹ್ಮರಥೋತ್ಸವ ಸಂದರ್ಭದಲ್ಲಿ ಬಂದು ಭಾಗವಹಿಸ್ತಾರೆ ಅಂತ ಹೇಳುವಂಥ ಮಾಹಿತಿ ಕೊಟ್ಟಿದ್ದಾರೆ. ನಾಳೆ ಬೆಳಿಗ್ಗೆ ಅವರು ಬರ್ತಾ ಇದ್ದಾರೆ. ಎಲ್ಲ ಭಕ್ತರಿಗೆ ಕೂಡ ಮತ್ತೊಮ್ಮೆ ನಾನು ಕ್ಷೇತ್ರದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅಧ್ಯಕ್ಷರೇ, ನೀವು ಇದೇ ಊರವರಾಗಿರುವುದರಿಂದ ಮತ್ತು ಸ್ಥಳೀಯ ಜನಪ್ರತಿನಿಧಿಯಾಗಿರುವುದರಿಂದ ನಿರಂತರವಾಗಿ ಅನೇಕ ವರ್ಷಗಳಿಂದ ಈ ಜಾತ್ರೋತ್ಸವದಲ್ಲಿ ಸಕ್ರಿಯವಾಗಿ ತೊಡಗಿಕೊಳ್ತಾ ಇದ್ದೀರಿ. ಆದರೆ ಇದೇ ಪ್ರಥಮ ಬಾರಿಗೆ ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷರಾಗಿ ಈ ಒಂದು ಜಾತ್ರೆಯನ್ನು ಮುನ್ನಡೆಸ್ತಾ ಇದ್ದೀರಿ.
ಬಹುಶಃ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನಾಗಿ ಜಾತ್ರೆಯನ್ನು ಮುನ್ನಡೆಸುವುದು ಮತ್ತು ನಾನು ಅಧ್ಯಕ್ಷ ಅಲ್ಲದೇ ಇರುವ ಸಂದರ್ಭದಲ್ಲಿ ನೀವು ಹೇಳಿದ ಹಾಗೆ ಕಳೆದ ಹದಿನೈದು ವರ್ಷಗಳಿಂದ ನಾನು ಇಲ್ಲಿ ಸ್ಥಳೀಯ ಜನಪ್ರತಿನಿಧಿಯಾಗಿದ್ದೆ. ಕಳೆದ ಮೂವತ್ತೈದು ವರ್ಷಗಳಿಂದ ಇಲ್ಲಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಿರಂತರವಾಗಿ ನಾನು ಪಾಲ್ಗೊಳ್ತಾ ಬಂದಿದ್ದೇನೆ. ದೇವಸ್ಥಾನದ ಎಲ್ಲ ಆಗುಹೋಗುಗಳಲ್ಲಿ, ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ಕೂಡ ನಾವು ಯಾವುದೇ ಅಧಿಕಾರ ಇಲ್ಲದಿದ್ದ ಸಂದರ್ಭದಲ್ಲಿ ಕೂಡ ನಾವು ಸ್ವಯಂ ಪ್ರೇರಿತರಾಗಿ ಮತ್ತು ಒಂದು ಇಚ್ಛೆ, ನಮ್ಮ ಒಂದು ಸ್ವಯಂ ಇಚ್ಛೆಯಿಂದ ನಾವು ಒಂದು ಭಾಗವಹಿಸ್ತಾ ಇದ್ದೆವು. ಆದ ಕಾರಣ ಎಲ್ಲ ಅನುಭವಗಳು ನನಗೆ ಅಧ್ಯಕ್ಷ ಆದ ನಂತರ ಇದು ನನಗೆ ಸಹಾಯಕ್ಕೆ ಬಂದಿದೆ. ಮತ್ತು ಇಲ್ಲಿ ಸ್ಥಳೀಯ ಒಂದು ಜನತೆಯ ಒಂದು ಸಹಕಾರ, ಬಹುಶಃ ನನ್ನ ಮೇಲೆ ಭಾಳಷ್ಟು ನಿರೀಕ್ಷೆ ಭರವಸೆಯನ್ನು ಇಟ್ಕೊಂಡು ನಾನು ಅಧ್ಯಕ್ಷನಾದ ನಂತರ ಭಾಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಯಾಕಂದರೆ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಒಬ್ಬ ಪಕ್ಕಾ ಸ್ಥಳೀಯ ಎನ್ನುವಂಥ ವ್ಯಕ್ತಿ ಅಧ್ಯಕ್ಷ ಆಗಿರುವಂಥದ್ದು ಬಹುಶಃ ಎಲ್ರಿಗೂ ಸಹ ಒಂದು ಒಂದು ಹೆಮ್ಮೆ ಮತ್ತು ಸಂತೋಷ ತಂದಿದೆ. ಅದಕ್ಕೆ ಒಂದು ಅವರ ಒಂದು ನಿರೀಕ್ಷೆಗೆ ನಾನು ಯಾವುದೇ ಭಂಗವಾಗದಂಥ ರೀತಿಯಲ್ಲಿ ನಾನು ಕಾರ್ಯನಿರ್ವಹಿಸ್ತೇನೆ, ನಿರ್ವಹಿಸ್ತಾ ಇದ್ದೇನೆ ಅಂತ ನನಗೆ ಅನಿಸ್ತಾ ಇದೆ. ಎಲ್ಲರ ಸಹಕಾರ ಪಡ್ಕೊಂಡು, ಎಲ್ಲರ ಸರ್ಕಾರ, ನಮ್ಮ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಸಹ ಈ ಬಗ್ಗೆ ಭಾಳಷ್ಟು ನನಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಪ್ರತಿದಿನ ಪ್ರತಿ ವಾರಕ್ಕೆ ಒಂದು ಸರ್ತಿ ಆದರೂ ದೂರವಾಣಿ ಮುಖಾಂತರ ಸಂಪರ್ಕಿಸ್ತಾ ಇಲ್ಲಿನ ಆಗುಹೋಗುಗಳ ಬಗ್ಗೆ ವಿಚಾರಿಸ್ತಾ ಇದ್ದಾರೆ. ಮತ್ತು ಎಲ್ಲ ನಮ್ಮ ಸ್ಥಳೀಯ ನಾಯಕರುಗಳಿರ್ಬೋದು, ಉಸ್ತುವಾರಿ ಸಚಿವರಿರ್ಬೋದು, ಎಲ್ಲರೂ ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಇವರೆಲ್ಲರ ಸಹಕಾರದಿಂದ ಮುಂದಿನ ಮೂರು ವರ್ಷಗಳಲ್ಲಿ ಒಳ್ಳೆಯ ಆಡಳಿತವನ್ನು ಕೊಟ್ಟು ಒಳ್ಳೆಯ ಅಭಿವೃದ್ಧಿಯತ್ತ ಸುಬ್ರಹ್ಮಣ್ಯವನ್ನು ಕೊಂಡೊಯ್ಯುವಂಥ ನಾನು ಪ್ರಯತ್ನವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ವೀಕ್ಷಕರೇ, ಷಷ್ಠಿ ಮಹೋತ್ಸವದ ಒಂದು ಸಂಭ್ರಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದೆ. ಈಗಾಗಲೇ ಅಧ್ಯಕ್ಷರು ಮಾತನಾಡಿದರೆ ನಮ್ಮೊಂದಿಗೆ ಈ ಕ್ಷೇತ್ರದ ಕಾರ್ಯನಿರ್ವಹಣಾಧಿಕಾರಿಗಳಾಗಿರುವಂಥ ಅರವಿಂದ ಅಯ್ಯಪ್ಪ ಸುತಗುಂಡಿ ಸರ್ ಕೂಡ ಅವರಿದ್ದಾರೆ. ಅಂತಿಮ ಹಂತದ ಸಿದ್ಧತೆ ಸಿದ್ಧತೆಗಳು ನಡೀತಾ ಇವೆ. ಸಾವಿರಾರು ಜನ ಆಗಮಿಸಲಿಕ್ಕಿದ್ದಾರೆ. ಏನು ಹೇಳ್ತೀವಿ
ಸರ್? ಈಗಾಗಲೇ ನಾವು ಭಕ್ತಾದಿಗಳಿಗೆ ಬರಲಿಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ಮೊದಲನೇದಾಗಿ ಹೂವಿನ ಅಲಂಕಾರ, ಭಕ್ತರಿಂದ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಮೇಲ್ಪಟ್ಟು ಹೂವಿನ ಅಲಂಕಾರ ಭಕ್ತರೇ ಬೆಂಗಳೂರದವರು ಒಂದು ಹೂವಿನ ಅಲಂಕಾರ ಮಾಡಿದ್ದಾರೆ. ಈ ಸಲ ವಿಶೇಷ ಮಳೆ ಬಂದರೆ ಯಾವುದೂ ತೊಂದರೆ ಆಗಲಾರ್ದಂಥ ಜರ್ಮನ್ ಟೆಂಟನ್ನು ಈ ಸಲ ನಾವು ಅಂಗಡಿ ಗುಡ್ಡೆಯಲ್ಲಿ ಭಕ್ತರಿಗೆ ಟೆಂಟ್ ಹಾಕಿ ಅವರಿಗೆ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಸುಮಾರು ಇವತ್ತು ನಾಳೆ ಇವತ್ತು ಸುಮಾರು ಒಂದು ಹತ್ತು ಸಾವಿರ ಜನ ಊಟ ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ನಿತ್ಯ ದಾಸೋಹದಲ್ಲಿರುವಂಥ ಜನರು ಅಲ್ಲಿನೂ ಒಂದು ಹತ್ತು ಸಾವಿರ ಜನ ಊಟ ಮಾಡ್ತಾರೆ. ಸಾಯಂಕಾಲ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಊಟ ಮಾಡ್ಬೋದು, ಇವ ನಿರೀಕ್ಷೆ ಇದೆ ಇವತ್ತು. ನಾಳೆ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಇವತ್ತು ನಮ್ಮ ಜ್ಯೋತಿಷರು ಹೇಳ್ತಾರೆ, ಆ ಪ್ರಾತಃ ಕಾಲದಲ್ಲಿ ಮಹಾರಥೋತ್ಸವ ಜರುಗಲಿದೆ. ಎಲ್ಲ ತಮ್ಮ ನಮ್ಮ ಮುಜರಾಯಿ ಮಿನಿಸ್ಟರು ಬರ್ತಾ ಇದ್ದಾರೆ, ಜಿಲ್ಲಾಧಿಕಾರಿಗಳು ಬರ್ತಾ ಇದ್ದಾರೆ. ಅದರ ಜೊತೆಗೆ ಎಲ್ಲ ನಮ್ಮ ಊರಿನ ಗ್ರಾಮಸ್ಥರು ಹಾಗೂ ಎಲ್ಲ ಮಂಗಳೂರು ಎಲ್ಲ M L C M L ಎಗಳು ಸಹಿತ ಎಲ್ಲರೂ ಬರ್ತಾ ಇದ್ದಾರೆ. ಎಲ್ಲರೂ ಭಕ್ತರು ಈ ರಥೋತ್ಸವದಲ್ಲಿ ಪಾಲ್ಗೊಳ್ಬೇಕಂತ ನಾನು ಕೇಳ್ತಾ ಇದ್ದೀನಿ.
ಪಂಚಮಿ ರಥೋತ್ಸವಕ್ಕೆ ಕ್ಷಣಗಣನೆ ಮಾತ್ರ. ಅದೇ ರೀತಿಯಲ್ಲಿ ನಾಳೆ ಬ್ರಹ್ಮರಥೋತ್ಸವ ನಡೀತದೆ. ಎಲ್ಲ ಸಿದ್ಧತೆಗಳು ಕೂಡ ನಡೆದಿದ್ದಾವೆ. ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾಗಿರುವಂತಹ ಅಶೋಕ್ ನೆಕ್ಕರಾಜ್ ಅವರಿದ್ದಾರೆ. ಮಾಸ್ಟರ್ ಪ್ಲಾನಿಂಗ್ ಸಮಿತಿಯ ಸದಸ್ಯರಾಗಿರುವಂಥ ಲೋಲಾಕ್ಷ ಕೈಕಂಬ ಅವರಿದ್ದಾರೆ. ಅಶೋಕಣ್ಣ, ಹೇಗೆ?
ಎಲ್ರಿಗೂ ಸುಬ್ರಹ್ಮಣ್ಯ ಚಂಪಾಷಷ್ಠಿಯ ಶುಭಾಶಯಗಳನ್ನು ಕೋರಿಕೊಂಡು, ಐತಿಹಾಸಿಕ ಪ್ರಸಿದ್ಧವಾದಂಥ ನಮ್ಮ ಸುಬ್ರಹ್ಮಣ್ಯದ ಚಂಪಾಷಷ್ಠಿ ಮಹೋತ್ಸವ ಇವತ್ತು ಪಂಚಮಿಯ ರಥೋತ್ಸವ ನಡೆದು ನಾಳೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಿಗ್ಗೆ ಬ್ರಹ್ಮರಥೋತ್ಸವ ನಡೆಯಲಿಕ್ಕಿದೆ. ಈ ಬ್ರಹ್ಮರಥೋತ್ಸವದ ಜಾತ್ರೋತ್ಸವಕ್ಕೆ ನಾವೆಲ್ಲ ಸರ್ವಸನ್ನದ್ಧವಾಗಿ ನಮ್ಮ ದೇವಳದ ಆಡಳಿತ ಮಂಡಳಿ, ಕಾರ್ಯನಿರ್ವಹಣಾಧಿಕಾರಿ ಮತ್ತು ಸಿಬ್ಬಂದಿ ವರ್ಗಗಳು ಮತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳು ನಾವೆಲ್ಲ ಪ್ರತಿಯೊಂದು ಏನು ಲೋಪ ಬಾರದಂಥ ಭಕ್ತ ಭಕ್ತಾದಿಗಳಿಗೆ ಯಾವುದೇ ಲೋಪ ಬಾರದಂತೆ ನಾವು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಬರ್ತಾ ಇದ್ದೇವೆ.
ಈಗಾಗಲೇ ನಿನ್ನೆ ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ನಿನ್ನೆ ಅನ್ನದಾಸೋಹವನ್ನು ಸ್ವೀಕಾರ ಮಾಡಿದ್ದಾರೆ. ಇವತ್ತು ಕನಿಷ್ಠ ಪಕ್ಷ ಸುಮಾರು ಐವತ್ತರಿಂದ ಅರುವತ್ತು ಸಾವಿರ ಜನರಿಗೆ ನಾವು ಮಧ್ಯಾಹ್ನ ಮತ್ತು ರಾತ್ರಿಯ ಅನ್ನದಾಸೋಹ ವ್ಯವಸ್ಥೆಯನ್ನು ಕೂಡ ನಮ್ಮ ದೇವಳದ ವತಿಯಿಂದ ಮಾಡಿದ್ದೇವೆ. ಮಳೆಯ ಒಂದು ಬರುವ ಲಕ್ಷಣ ಇರುವ ಕಾರಣ ನಾವು ಅದಕ್ಕೂ ಕೂಡ ಸುವ್ಯವಸ್ಥೆಯನ್ನು ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೇವೆ. ಮೇಲೆ ಅನ್ನದಾಸೋಹ ವ್ಯವಸ್ಥೆಯನ್ನು ಜರ್ಮನ್ ಟೆಂಟ್ ಮಾದರಿಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಅಲ್ಲಿ ಕೂಡ ಭಕ್ತಾದಿಗಳಿಗೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಲ್ಲ ಭಕ್ತಾದಿಗಳು ನಮ್ಮ ಈ ದೇವರ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕಾಗಿ ನಾವು ಆಡಳಿತ ಮಂಡಳಿಯ ಪರವಾಗಿ ಮತ್ತು ದೇವಳದ ಪರವಾಗಿ ಕೇಳಿಕೊಳ್ತಾ ಇದ್ದೇವೆ.